ಹಾಯ್ ವೀವರ್ಸ್, ನಾನು ashwinithirthahalli. ನಾನಿವತ್ತು ಭಟ್ಕಳದಲ್ಲಿದ್ದೀನಿ, ನಮ್ಮ ಅಜ್ಜಿ ಮನೆ. ಇಲ್ಲಿ ಖಂಡಾಪಟ್ಟಿ ಸೆಕೆ ಆಯ್ತಾ, ತುಂಬಾನೇ ಸೆಕೆ ಇದೆ. ನಮ್ಮ ಅಜ್ಜಿ ಮನೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you.
ಇದು ನಮ್ಮಮ್ಮನ ತವರು ಮನೆ.
ಇದು ನಮ್ಮ ಅಜ್ಜಿ ಮನೆ ಎಂಟ್ರೆನ್ಸು, ಹೂವಿನ ಪೇಟೆ ಅಂತ ಹೇಳಿ ಈ ಏರಿಯಾ ಹೆಸರು, ಭಟ್ಕಳದಲ್ಲಿರೋದು. ಸೊ ಗ್ರೀನರಿ, ಎದುರುಗಡೆ ತೋಟ ಇದೆ. ಸೊ ತುಂಬ ಚೆನ್ನಾಗಿದೆ. ನಂಗೆ ಇಲ್ಲಿ ಬಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ವಾತಾವರಣ ಸೆಕೆ ಇದ್ರೂ ಒಂಥರ ಹಳ್ಳಿ ವಾತಾವರಣ, ಆ ಒಂದು ಏನಂತಾರೆ ಅಜ್ಜಿ ಮನೆ ಅನ್ನೋ ಪ್ರೀತಿ, ಸೊ ಅದೆಲ್ಲ ಇರತ್ತಲ್ವ. ಸೊ ಅದಕ್ಕೆ ನಂಗೆ ತುಂಬ ಖುಷಿ ಆಗತ್ತೆ. ಈಗ ನಮ್ಮ ಮಾಮ ಅತ್ತೆ ಎಲ್ಲ ಇದ್ದಾರೆ, ಅವ್ರ ಮಕ್ಕಳು ಎಲ್ಲ ಇದ್ದಾರೆ. ಇದು ಬಾವಿ, ಇಲ್ಲಿಂದನೇ ಕುಡಿಯೋಕ್ಕೆ ನೀರೆಲ್ಲ ತಗೊಳ್ತೇವೆ ನಾವು. ಹಾಗೆ ಇದು ತುಳಸಿ ಕಟ್ಟೆ ನೋಡಿ, ಇಲ್ಲೆಲ್ಲ ತುಳಸಿ ಕಟ್ಟೆ ಎಷ್ಟು ದೊಡ್ಡದಿರತ್ತಲ್ಲ, ಸೊ ಚೆನ್ನಾಗಿದೆ. ಹಾಗೆ ಇದು ಗಾರ್ಡನ್. ಸೊ ಇಲ್ಲಿ ನಮ್ಮ ಮಾಮ ಬೆಳಗ್ಗೆ ದೇವರಿಗೆ ದಾಸವಾಳ ಹೂವು, ಸಂಪಿಗೆ ಹೂವು ಎಲ್ಲ ತೆಗಿತಾರೆ. ಅಲ್ಲಿ ಹೂವಿನ ಮಾರ್ಕೆಟ್ ಇತ್ತಲ್ಲ, ಅಲ್ಲಿಗೆ ಸಮೇತ ನಮ್ಮ ಸಂಪಿಗೆ ಹೂವು ಮಾರಲಿಕ್ಕೆ ಕೊಂಡೊಯ್ತಾರೆ. ಸೊ ಇದು ತೋಟ. ಸೊ ತುಂಬ ಚೆನ್ನಾಗಿದೆ, ಆಗಿನ ಕಾಲದ ಮನೆ. ಹಾಗೆ ಇದು ಹಿಂದೆಗಡೆ ಹೋಗ್ಲಿಕ್ಕೆ ದಾರಿ ನೋಡಿ, ಎಷ್ಟು ಒಳ್ಳೇದಿದೆ ಅಲ್ವಾ. ಎಷ್ಟು ಖುಷಿ ಆಗತ್ತೆ ಅಂದರೆ ವೀವರ್ಸ್, ಇಲ್ಲಿ ಸೆಕೆ ಇರಬಹುದು, ಆದರೆ ಇಲ್ಲಿದು ವಾತಾವರಣ ಚಂದ. ಹಾಗೆ ಇಲ್ಲಿ ನೋಡಿ, ಇದು ನಾಗರಬನ ಅಂತ ಹೇಳಿ, ಇಲ್ಲಿ ನಾಗದೇವತಾ ಇದೆ, ನಾಗದೇವರು. ಸೊ ಬನ ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಆ್ಯಕ್ಚುಲಿ, ಪೂಜೆ ಇನ್ನ ಆಗಬೇಕು. ಈಗ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾನು ಆಮೇಲೆ ಅದರದ್ದು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ ನಮ್ಮ ನಾಗದೇವ್ರದ್ದು. ಸೊ ಇದು ಹಿಂದಗಡೆ ಬ್ಯಾಕ್ಗ್ರೌಂಡ್ ಹೀಗಿದೆ ಮನೆ, ಹಂಚಿನ ಮನೆ, ಹಳೆ ಕಾಲದ ಹಂಚಿನ ಮನೆ. ಅಲ್ಲಿ ಓ ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ನಮ್ಮ ಮಾಮ ಬಂದ್ರು ಈಗ. ಅದು ಏನು ಹೇಳ್ತಾರೆ, ಹಿಂದೆಗಡೆ ಬಾಗಿಲು, ಮನೆಯದು ಹಿಂದೆಗಡೆ ಬಾಗಿಲದು. ಸೊ ಇದು ಹೀಗೆ ಹೋಗೋಣ, ಎಂಟ್ರೆನ್ಸಿಂದಾನೇ ಬರ್ತೀನಿ. ಇಲ್ಲಿ ಪಾತ್ರೆ ತೊಳಿಲಿಕ್ಕೆ ಜಾಗ. ಸೊ ಎಂಟ್ರೆನ್ಸಿಂದ ಬರ್ತೀನಿ ನಾನು, ನೋಡ್ಕೊಂಡು ಬರೋಣ.
ನಿಮಗೆ ಮನೆದು ಫ್ರಂಟ್ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿ ನಾನು ಇಲ್ಲಿ ಕಟ್ಟೆ ಮೇಲೆ ಹತ್ತಿ ಹೋಗ್ತೀನಿ. ಇಲ್ಲಿ ಬಟ್ಟೆ ಒಗಿಲಿಕ್ಕೆಲ್ಲ ಜಾಗ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟೆ ಮಾಡಿ ಇದರೊಳಗೆ ನೀರು ತುಂಬಿಸ್ತಾರೆ. ಸೊ ಇಲ್ಲಿ ನೀರು ವೇಸ್ಟ್ ಆಗಲ್ಲ, ಗಿಡಗಳಿಗೆ ಹೋಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೂವಿನ ಗಿಡ ಎಲ್ಲ ಇದೆ ಗಾರ್ಡನ್ ಒಳಗೆ. ಇದು ಇದು ನಮ್ಮ ಅಜ್ಜಿ ಮನೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಹಳೇ ಕಾಲದ ಅಜ್ಜಿ ಮನೆ. ಹಾಗೆ ಹಂಚಿನ ಮನೆ ನೋಡ್ಲಿಕ್ಕೆ ಚಂದ. ನಮ್ಮ ಅಜ್ಜಿಯ ಹೆಸರು ಕಮಲಾ ನಿಲಯ. ಹಾಗೆ ಅಲ್ಲಿ ಕಮಲಾ ನಿಲಯ ಅಂತ ಹಾಕಿದ್ದಾರೆ ನೋಡಿ, ಬೋರ್ಡ್ ಕಾಣಿಸ್ತದೆ. ಅಲ್ಲಿ ನನ್ನ ಮಗಳು, ಹಾಯ್ ದಾತ್ರಿ, ನನ್ನ ಮಗಳು, ನಮ್ಮ ದೊಡ್ಡಮ್ಮ. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ನನ್ನ ಮಗಳು ದಾತ್ರಿ, ದಾತ್ರಿ ಇವಳು. ಇದು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಆಗಿರೋದ್ರಿಂದ ಎಲ್ಲರೂ ಹಣ್ಣು ಕಾಯಿ ತಂದು ಕೊಟ್ಟಿದ್ದಾರೆ. ಸೊ ಇದು ಒಂದು ರೂಮ್. ಫಸ್ಟ್ ಎಂಟ್ರೆನ್ಸಲ್ಲಿ ಲೆಫ್ಟಲ್ಲೇ ಒಂದು ರೂಮ್ ಇದೆ. ಸೊ ಈ ಥರ ಇದೆ ಒಳಗಡೆ, ಈ ಥರ ಮನೆ ಇದೆ. ಸೊ ಅಲ್ಲಿ ಒಂದು ರೂಮ್. ಇದಾದ ಕೂಡಲೇ ನೆಕ್ಸ್ಟ್ ಎಲ್ಲ ಇವರು ನಮ್ಮ ಸ್ವಾಮೀಜಿಯವರು ಎಲ್ಲರದು ಫೋಟೋ ಹಚ್ಚಿದ್ದಾರೆ ಅವರು. ನನ್ನ ಮಗಳು ಎಂಜಾಯ್ ಮಾಡ್ತಿದ್ದಾಳೆ, ಆರಾಮಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಇದು ಹಾಲ್ ಆಯ್ತಾ. ಇದು ನೋಡಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಸ್ವಾ ಷಷ್ಠಿ ಅಲ್ವಾ, ಹಾಗಾಗಿ ಎಲ್ಲ ಪೂಜೆಗೆ. ಇದು ನಮ್ಮ ಭಟ್ಕಳ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಭಟ್ಕಳ ಹೂವು ಅಂತ ಹೇಳ್ತಾರೆ, ಭಟ್ಕಳ ಮಲ್ಲಿಗೆ ಹೂವು. ಇವರು ನಮ್ಮ ಅತ್ತೆ ನೋಡಿ, ಹೂವು ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ. ಅತ್ತೆ ಅತ್ತೆ ಹ್ಮ್ ಇವರು ನಮ್ಮ ದೊಡ್ಡಮ್ಮ. ನಾನೇನು ಹೇಳ್ದೆ, ಇಲ್ಲಿ ನೆಕ್ಸ್ಟ್ ಇನ್ನೊಂದು ರೂಮ್ ಇದೆ ಒಳಗಡೆ. ಇಲ್ಲಿನೂ ರೂಮು, ರುಬ್ಬೋ ಕಲ್ಲು ಎಲ್ಲ ಇದೆ. ಅಲ್ಲಿ ವಾಶ್ರೂಮ್ ಇದೆ. ಸೊ ಇಲ್ಲಿ ಮತ್ತೆ ಬಸಳೆ ಸೊಪ್ಪು ತಂದಿಟ್ಟಿದ್ದಾರೆ ನಮ್ಮ ಮಾಮ ಬೆಂಗಳೂರಿಗೆ ತಗೊಂಡು ಹೋಗ್ಲಿಕ್ಕೆ ನಮಗೆ. ಹಾಗೆ ಇಲ್ಲಿ ಇದೊಂದು ರೂಮ್ ಆಯ್ತಾ. ಇದಾದ ತಕ್ಷಣ ಅಡುಗೆ ಮನೆ. ಇದು ನಮ್ಮ ದೇವರ ಮನೆ, ಇದು ಅಡುಗೆ ಮನೆ. ಇವರು ಅಕ್ಕ, ಇವರು ನಮ್ಮ ದೊಡ್ಡಮ್ಮ. ಎಲ್ಲ ತಯಾರಿ ನಡೀತಾ ಇದೆ.
ಅಡುಗೆದು ತಯಾರಿ ನಡೀತಾ ಇದೆ. ಸೊ ಇದು ಅಡುಗೆ ಮನೆ. ಸೊ ಇಲ್ಲಿಂದ ಹೋದರೆ ಇಲ್ಲಿ ವಾಶ್ರೂಮ್ ಇದೆ. ಸೊ ಇಲ್ಲಿ ನಾನು ಹಿಂದೆಗಡೆ ಅವಾಗಲೇ ಹೇಳಿದ್ನಲ್ಲ, ಹಿಂದೆಗಡೆ. ಸೊ ಇದು ಹಿಂದೆಗಡೆ ಪೋರ್ಷನ್. ಇಷ್ಟು ನಮ್ಮ ಮನೆ, ಅಜ್ಜಿ ಅಜ್ಜನ ಮನೆ. Yes friends, bye bye.